ನಮಸ್ಕಾರ ಅಣ್ಣ. ಬಸ್ ಎಟ್ಟಿಗೆ ಬರ್ತದ್ರಿ ಅಣ್ಣ?
ಬರ್ತೈತ್ರಿ ಬರ್ತೈತ್ರಿ.
ಹಾಂ ಹಾಂ ಅಣ್ಣ, ತಲ್ಯಾಗ ಭಾಳ ಕೂದಲು ಉದ್ರಾಕತ್ತಾವ್ರಿ, ಏನಾದ್ರೂ ಸೊಲ್ಯೂಷನ್ ಹೇಳ್ರಿ.
ಅವನ ಅಂತೆಲ್ಲ ಕೂಡೋಗ 5 ವರ್ಷ ಆತ್, ನಿನಗೇನ್ ನೋಡ್ ಹೋಗಪ್ಪ.
ಎಷ್ಟೊತ್ತು ಮಾರ, ಎಷ್ಟೊತ್ತು ಇವ್ರು ಬರಾಕ ಫೋನ್ ಹಚ್ಚಿ.
ಹಾ ದೋಸ್ತ, ಹಾ ದೋಸ್ತ, ಹಿಂಗ ಯಾಕೆ ನೋಡತ್ತಿ? ನಂದು ತಿನ್ನೋರ್ಗತಿ.
ಹಾ ಏನ?
ಅಲ್ಲಿ ದೋಸ್ತ, ನನ್ ತಿನ್ನೋರ್ಗತಿ.
ಸೀದಾ MSL ಇಂದ ಡೈರೆಕ್ಟ್ ಈ ಕಡೆ ಬಂದೇನ?
ನಮ್ಮ ಮನೆ ಬಂದೀನಿ.
ಯಾರಿಗ್ ಗೊತ್ತು ನೋಡಿ, ಸೀದಾ MSL ನಾಗೆ ಮಕ್ಕೊಂಡಿದ್ದು ಕಾನ್ಸತ್ತ.
ಬರೀ ಒಟ್ಟು ಇದನ್ನೇ ಹೇಳಿ, ಒಟ್ಟು ಫೋನ್ ಹಚ್ಚಿ ಎದಕ್ಕೆ ಬಾತೇವೆ ಅರ್ಜೆಂಟ್?
ಅಲ್ಲ, ಜಲ್ದಿ ಬಾ ಫೋನ್ ಹಚ್ಚಿದ್ರೆ ಎಷ್ಟೊತ್ತನ ಮಾಡ್ತೀವಲ್ಲೇ.
ಏನು ಕೆಲಸ ಇರ್ತವ?
ಏನ್ ಕೆಲಸ ಇರ್ತಾವಲ್ಲ ನಿನ್ನ?
ಜಳಕ ಮಾಡತ್ತೀವಿ.
24 ಅವರ್ಸ್ ಕುಡಿದ್ ಬಿಟ್ಟು ಏನ್ ಕೆಲಸ ಅದ ಹೇಳಿ?
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
ಇಲ್ಲ, ತಲೆಗೆ ಎಣ್ಣೆ ಹಚ್ಕೋಬೇಕಿಲ್ಲ.
ನನಗದು ಸಾಲಿಲ್ಲದು, ಅದಕ್ಕೆ ತಲೆ ಹಚ್ಚಿಲ್ಲ.
ಹೌದು, ಆ ಎಣ್ಣೆ ಅಲ್ಲೋ ಮರ, ಕುಡಿ ಎಣ್ಣೆ ಬಗ್ಗೆ ಮಾತಾಡತಿಲ್ಲ ನಾನು, ತಲೆಗೆ ಹಚ್ಕೊಳ್ಳೋ ಕೊಬ್ಬರಿ ಎಣ್ಣೆ ಬಗ್ಗೆ ಮಾತಾಡತ್ತೀನ.
ನಾ ಅದನ್ನು ಬಿಟ್ಟಿಲ್ಲ, ಅದನ್ನು ಕೂಡ ಕ್ಲಾಸ್ ಮಾಡೀನ.
ಅಯ್ಯಪ್ಪೋ, ಏನು ಕಾಂದಾನು ಮರ, ಕೊಬ್ಬರಿ ಎಣ್ಣೆ ಕುಡಿತೀರಿ ನೀವು? ತೋ ತೋ ತೋ. ಅದು ಬಿಡು, ನಿಮ್ ರಾತ್ರಿ ಎಲ್ಲಿ ಹೋಗಿದ್ನಿ?
ನಿನ್ನೆ ಇಂಗ್ಲೀಷ್ ಪಿಕ್ಚರ್ ನೋಡಕ್ ಹೋಗಿದೆ ಟಾಕೀಸ್. ಬರೀ ಟಾಕೀಸ್ನ ಹಾ ಹ್ಞೂ ಹಾ ಹ್ಞೂ ಸೌಂಡ್.
ಯಾರ್ದು ಬರ್ ಸೌಂಡ್ ಇದು?
ಎಲ್ಲ ಜನರದು.
ಜನಗಳ್ದ.
ನೀ ಯಾಕೆ ತಿಳ್ಕೊಂಡಿ?
ನಾನಾ ಹಂಗೆ ತಿಳ್ಕೊಂಡೆ. ಕರೆದ್ರೆ ನಾನು ಬರ್ತಿದ್ನಲ್ಲೋ.
ಇಲ್ಲ ದೋಸ್ತ, ಬಜೆಟ್ ಶಾರ್ಟೇಜ್ ಇತ್ತು.
ಯಾವಾಗಾರ ಚಲೋ ಇರ್ತದೆ ನಿನ್ ಕಡೆ, ಬರೀ ಶಾರ್ಟೇಜ್ ಅಂತಿಲ್ಲ.
ಏನ್ ಮಾಡೋದು?
ನಡಿ, ನಾಷ್ಟ ಮಾಡ್ಸಕ್ ನಡಿ.
ಬಜೆಟ್ ಇಲ್ಲ.
ನಡಿ, ಎಣ್ಣೆ ಹೊಡ್ಸಾಕತ್ತಿ.
ಸಿದ್ದರಾಮಯ್ಯ ರೊಕ್ಕ ಹಾಕಿಲ್ಲ.
ಸಿದ್ದರಾಮಯ್ಯ ನಿನಗೆ ರೊಕ್ಕ ಹಾಕ್ತಾನೋ?
ನಮಗೂ ಹಾಕ್ತೀನಿ ತಿಳಿಯೋಣ ಕುಡೋರ್ಗೆ.
ಕುಡಿದ್ರೆ ಹಾಕ್ತಾನ ಅಂದಾನ ಬಿಡು, ನೀನಂತ ಕರಗಿದ್ರೆ ಹಾಕ್ತಾನ ಅಂದಿಲ್ಲವ, ನಮ್ಮಂತ ಬೆಳಗಿದ್ರೆ ಹಾಕ್ತಾನ ಅಂದಾನವ.
ಕುಡಿಯೋರ್ ಏನ ಕರ್ಗ ಬೆಳಗ ನೋಡ್ತಾರೆ ಇಲ್ಲ?
ಹೌದವ, ನೋಡಕತ್ತಾನವ.
ಏ ದೋಸ್ತ, ನಿನ್ ಭಾಳ ಆಯ್ತು ನೋಡು. ನನ್ನ ಕ್ಲಬ್ ಬಗ್ಗೆ ಎಟ್ರ ಮಾತಾಡ್ತಿ? ನಾನು ನೋಡತ್ತೀನಿ ಎಲ್ಲ ವಿಡಿಯೋದಾಗ ಕರ್ಗ ಕರ್ಗ ಆಯ್ತಿ. ನಮ್ಮ ಸಂಘದವ್ರು ಕರ್ಕೊಂಬಂದ್ ಕಿಶನ್ ಪೇಂಟ್ ಹೊಡ್ಸ್ಬಿಡ್ತೀನಿ ನಿನಗೂ ಕರೀದು. ಭಾಳ ಆಯ್ತಪ್ಪ ನಿಂದು. ಎಟ್ಟ ಥರ ಅನ್ಸ್ಕೊಳ್ಳಿ ನಾನು ಕರ್ಗ ಕರ್ಗ ಅಂತೇಳಿ.
ಅವನ ಮುಖ ತಕೋತೀನಿ.
ನೀ ಮುಖ ತಗೊಂಡು ಹೊಳೆ ಬಂದ ಹಚ್ತೀನ.
ಹೊರ ಬಂದಾಸ್ತಿ ಬಿಡು ಮಾರ, ಮುಖ ಚಂದ ಐತಿ ಅದು.
ಹ್ಮ್.
ನೀ ಕರಿ ಪೇಂಟ್ ಹಚ್ಚಿ ಹಾಳು ಮಾಡಿ ಹೀಗೆ ಯಾವ್ದು ಹುಡುಗಿ ಬೀಳಲಾಗ. ಮತ್ತೆ ಕರಿ ಪೇಂಟ್ ಹಚ್ಚಿದಂದ್ರೆ ಯಾವ ಸನಿಕೆ ಬರೋದಿಲ್ಲ.
ಹೌದು ಹೌದು, ಈಗ ಕಂಡಕ್ಟರ್.
ಕ್ಯಾಮ್ರಾಮನ್ ಬೈ, ನಮ್ ದೋಸ್ತರ ಮುಖ ಜೂಮ್ ಹಾಕ್ಬೇಡಪ್ಪು, ಮೊದ್ಲೇ ಕರಗದ. ಸಾರಿ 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 ಸಾರಿ, ಸ್ಮಾರ್ಟ್ ಅದನ, ಹಂಗ ಮಾಡ್ಬೇಡಪ್ಪು.
ನೀವು ಮತ್ತೆ ಹೊಳೆ ಮಳೆ ಅದನ್ನೇ ಮಾತಾಡ್ತೀನಿ ವಾಪಸ್.
ಹೊಳ್ ಬಿಡು ದೋಸ್ತ, ಅದೆಲ್ಲ ಸುಮ್ಮನೆ ಉಪಯೋಗ ಮಾತಾಡಕೋಬೇಡ. ಹೊಳಸ್ತೇಲ್ಲ ಅಂತ ಹೇಳ.
ಏನ್ ಹೊಡ್ಸ್ಬೇಕು?
ಎಣ್ಣಿ.
ಬಜೆಟ್ ಇಲ್ಲ ಕಡೆ ರೊಕ್ಕ, ನೀನೇ ಹೊಡ್ಸ್ತೀನಿ ನೋಡಿ.
ಅಲ್ಲೇ ನಿಮ್ಗೆ ಎಣ್ಣೆ ಹೊಡ್ಸಾಕತ್ತು ನನ್ನ ಮನೆ ಮಟ್ಟ ಎಲ್ಲ ಮಾಡ್ಕೊತೀನಿ ನಾನು.
Bye bye, tata, good bye.
ಬಂದ್ ನೋಡಿ ಇವ್ರು ಇಬ್ರು. ಆಯ್ತಾ, ಚಲೋ ಆಯ್ತು.
ಯಾಕ್ರೋ ಏನೋ ಮೀಟಿಂಗ್ ನಡೆಸಿರ್ಲ?
ಕ್ಯಾಬಿನೆಟ್ ಮೀಟಿಂಗ್ ನಡೆಸಿವಿ, ಇಲ್ಲಿ ಬಜೆಟ್ ಮಂಡನೆ ಆಗ್ಯದ. ಯಾರಿಗೆ ಎಷ್ಟು ದಾರು ಕೊಡ್ಬೇಕಂತ ವಿಚಾರ ಮಾಡಾಕತ್ತಿ. ಬಂದ್ರಲ್ಲ ನೀವೊಬ್ರು.
ಅಲ್ಲೋ, ನೀವೇ ಬಿದ್ಪಡಿ ಇದೀರಿ ನೀವು. ಬಜೆಟ್ ಮಂಡನೆ ಮಾಡ್ಕೇಸ್ ದಾರು ಹಂಚೋರ ನೀವು? ನಿಮ್ಮಿಬ್ಬರ ಮುಖ ನೋಡಿದ್ರ
ನೋಡ್ತೀಯಾ?
ಏ ಬ್ಯಾಡ ಬಿಡು ದೋಸ್ತ, ನೀನ್ ನೋಡಿ ಕೇಶ್ ಅವರು ಅಲ್ಲೇ ಶಡ್ದಾರ ಅಂತೀನಿ.
ಬೇಡ.
ಬ್ಯಾಡ ಹೋ ಮರ, ನಿಮ್ಮ ನೋಡು ಕರ್ಮ ನಮ್ಗ್ಯಾಕ?
ಸುಮ್ ಕೂಡೋ ಮರೆ, ಮೊದ್ಲೇ ಅವರು ಬಿದ್ಪಡೆ ಮಂದಿ ಅದ, ಬಜೆಟ್ ಮಂಡನೆ ಅದು ಮಂಡನೆ ಮಾಡಿ ಕೇಸಿಂದ್ರ ತೋರ್ ಹಿರ್ಸ್ಯಾರ ಸುಮ್ ಕುಂದ್ರು.
ಬಿಡ ಮರ, ಅವ್ರ ವಿಚಾರ ನಮ್ಗ್ಯಾಕ?
ಅವ್ರ ವಿಚಾರ ಯಾಕೆ ನಮ್ಗೆ ಯಾಕೆ?
ಏ ಬಿದ್ಪಾಡಿ ಅಂದ್ರೆ ಏನದು? ಏ ದೋಸ್ತ, ನಾವು ಭಯಾಕತ್ತಾರ ಇವ್ರು.
ಏ ಅದಕ್ಕೋ ಯಾಕೆ ಏನದು ಅರ್ಥ?
ಬಿದ್ಪಾಡಿ ಅಂದ್ರೆ ಏನದು?
ಏ ಅಟ್ಯಾಕ್ ಸಿಟ್ಟಿಗೆ ಇರ್ತವ ಮರೆ, ನಮ್ ಕಡೆ ಬಿದ್ಪಡೆ ಮಂದಿ ಅಂದ್ರ ಒಳ್ಳೆ ಗೌರವ ರೆಸ್ಪೆಕ್ಟ್ ದೊಡ್ಡ ಮಂದಿ ಅಂತಾರಲ್ಲ.
ಹಾ, ಬಿದ್ಪಡಿ ಅಂದ್ರ ದೊಡ್ಡ ಸಾವುಕಾರಗಳಿಗೆ ಬಿದ್ಪಡಿ ಅಂತೇನೋ, ಬಿದ್ಪಡಿಗಳು.
ಏನು ಮರೆ ಇಟ್ಟಾಕ ಏನ್ ಮಾತಾಡ್ತಿರೋ?
ಹಂಗ ಹಂಗಂದ್ರ ನಾವು ಬಿದ್ಪಾಡಿ ಅಂದಂಗ ಆಯ್ತು, ದೊಡ್ಡ ಸಾವ್ಕಾರ ಮಂದಿ ಅಂದಂಗ ಆಯ್ತು.
ಹೌದು ಮರ. ಹಾ ಮತ್ತ
ಹೌದಾ?
ಹ್ಞೂ ಮರ, ಎಲ್ಲಕ್ಕೆ ದೊಡ್ಡ ಬಿದ್ಪಡಿ ನೀನು.
ಹೌದಾ? ಹಂಗಾರೆ ನಾನು
ಹೌದು, ನಿಮ್ಗೇನಂತಾರ?
ನಮ್ಗೇನಂತಾರು? ಏ ನಮಗ್ ಶ್ರೀಮಂತ್ರ ಅಂತಾರ್ರಿ. ನಾನ್ ಬಿಡ್ರಿ ಶ್ರೀಮಂತ್ರ.
ಹಾ, ನೀವು ಶ್ರೀಮಂತ ಮಂದಿರ. ಏ ನಮ್ಕಿಂತ ಲೋ ನೀವು, ನಾವು ಬಿದ್ಪಡಿ ಸಾವ್ಕಾರ ಮಂದಿ, ನಾವು ಸಾವ್ಕಾರ ಮಂದಿ, ನಮ್ಮಂಗ ಆಗೋದಿಲ್ಲ ನೀವು.
ನಿಮ್ಮಂಗೆ ಏನಾಗುತ್ತೋ ಮರ ನಮಗ, ಅದಕ್ಕೆ ನಿಮ್ಗೆ ಬಿದ್ಪಡಿ ಅನ್ನೋದು.
ಏ ಅದೆಲ್ಲ ಹೋಲ್ಬಿಡ್ರಿ
ಏನು
ದೋಸ್ತ, ನಂದು ಇಷ್ಟೇ ಐತಿ ನೋಡ, ನಂದು ಇಷ್ಟೇ ಐತಿ.
ಏನು ಅದು
ಏನು
ಏನು?
ಏ ಕಣ್ಣು ಕಣ್ಣು ನಂದು ಇಷ್ಟೇ ಐತೆ, ಇಷ್ಟೇ ಐತಿ.
ಕಣ್ಣ? ದೋಸ್ತ ನಂದು ಇಟ್ಟೆ ನೋಡು.
ಏನು ಅದು?
ಏ ದೋಸ್ತ ಮೂಗು ಹೋಗ ನೋಡಿಲ್ಲ, ಇಷ್ಟೇ ಐತಿಲ್ಲ.
ಅಲ್ಲೋ ಬರೇ ಮಾತಾಡ್ತೀರೇನು? ಏನು ಎಣ್ಣಿಗಿನ ಹೊಡಸ್ತೇನು ದೋಸ್ತ ನೀನು?
ಹಲೋ, ಹಾ ಬಂದ. ಏನು ಹಿಟ್ಟು ಬೀಸ್ಬೇಕಾ? ಬಂದ ದೋಸ್ತ, ಹಿಟ್ಟು ಬೀಸ್ಬೇಕಾ? ತೊಗೊಬರ್ತೀನಿ ಅರ್ಜೆಂಟ್.
ಅಲ್ಲೋ ಫೋನ್ ಯಾವಾಗ ಬತ್ತು ನಿಂದು? ಏ ಅವ್ನ ಕೈಯಾಗ ಫೋನ್ ಐತಾ ಅವನು? ದೋಸ್ತ ನೀವ್ರ ಹೊಡಸ್ರು?
ಏ ನಡಿ ಹೋ ದೋಸ್ತ, ಮೊದ್ಲೇ ರೇಷನ್ ತರದು ನಮ್ಮ ಚಪ್ಪಲ್ ಹೊಡೆದ ಮುಂಜಾನೆ ನಡಿ.
ಬಾ ಪಟ್ನ.
ಏ ದೋಸ್ತ,
ಹೊಡಿ ಹೊಡಿ ಜಲ್ದಿ ಹೊಡಿ.
ಏ ಎಣ್ಣೆ ಹೊಡ್ಸ. ಏ ದೋಸ್ತ 5 ರೂಪಾಯಿ ಸಿಕ್ತು.
ಭಾರಿ ಆಯ್ತು, ಭಾರಿ ಆಯ್ತು. ಈಗ ನಿನಗೆ 50, ನನಗೆ 50.
ಓಕೆ ಹೌದು, ಮತ್ತ ಇನ್ನ 4 ರೂಪಾಯಿ ಯಾರಿಗೆ ಕೊಡುದು?
ಆಯ್ತು, ನಾನು ಹಾಕೋಣ.
ಅಲ್ಲೋ ನಾ ಹೇಳಿದ ತಪ್ಪೈತಿ ಏನು? 50-50, ಮತ್ತೆ ಇನ್ನ 4 ರೂಪಾಯಿ ಉಳಿತಾವಲ್ಲ. ಯಾ ನಿಂದ್ರು, ಯಾರಿಗೆ ಕೊಡುದು?
ಸಮಾಧಾನ ಮಾಡ್ಕೋಣ. ಎಷ್ಟೊತ್ತಿಗಾಯ್ತು?
ರಾತ್ರಿ 12ಕ್ಕೆ ಆಯ್ತು.
ಹೌದಾ? ಆ ರಾಜುಗ ಆನಂದ ಗೊತ್ತಿಲ್ಲ, ಫೋನ್ ಹಚ್ಚಿ ಹೇಳೋರ್ಗೆ.
ಹಲೋ ದೋಸ್ತ.
ಹಾ ದೋಸ್ತ.
ಆರಾಮ ದೋಸ್ತ?
ಆರಾಮದೀನ್ ದೋಸ್ತ.
ಮತ್ತೆ ಸಮಾಚಾರ?
ಒಂದ್ ಸ್ಯಾಡ್ ನ್ಯೂಸ್ ಅದ ದೋಸ್ತ.
ಏನು, ಏನಾಯ್ತು?
ನಮ್ಮ ಮಾಯ ಹೋಗ್ಬಿಟ್ಟಾಳ ದೋಸ್ತ.
ಮೋಯ ಮೋಯ.
ಏನಂದ್ರು ದೋಸ್ತ?
ಏನೂ ಇಲ್ಲ ದೋಸ್ತ.
ಬಾರೋ ದೋಸ್ತ, ಏನಾರು ತಿನ್ಸಾಯ್ತಿ ಬಾ.
ದೋಸ್ತ ಕರೆ ಹೇಳ, ನನಗೆ ಇವತ್ತು ಮೂಡೇ ಇಲ್ಲ, ನನಗೆ ಹಸುನೂ ಇಲ್ಲ, ಹೋಗ್ಬಾ.
ಬಾರೋ ದೋಸ್ತ, ನಾ ರೊಕ್ಕ ಹಾಕಿ ತಿನ್ನಿಸ್ತೀನಿ ಬಾರೋ. ಬಿಡು ದೋಸ್ತ, ಚಾಲು ಆಗಲ್ಲ ಬಿಡೋದು.
ಇಲ್ಲ ದೋಸ್ತ, ಟ್ರೈ ಮಾಡು, ಚಲೋ ಆಕ್ಕದ, ಮಾಡಿ ಟ್ರೈ ಮಾಡು.
ಚಾಲು ಆಗಲ್ಲ ಬಿಡು.
ಚಲೋ ಅಕ್ಕ, ಟ್ರೈ ಮಾಡು ಮರೆ. ನೀ ತಿನ್ನಿಸ್ತಿ ಅದ್ರಾಗ ಒಂದು ಅಪರೂಪದಾಗ ಪಟ್ಟು ಟ್ರೈ ಮಾಡು.
ಏ ಚಾಲು ಆಗಲ್ಲ ಬಿಡು, ಚಾಲು ಆಗಲ್ಲ ಬಿಡೋದೇ.
ಚಾಲ ಹಾಕದ್ ಮಾಡು ಮರೆ. ಹಲೋ, ಎಕ್ಸ್ಕ್ಯೂಸ್ ಮೀ, ಇಲ್ಲೆಲ್ರಿ CC camera ಐತೇನ್ರಿ? ಇಲ್ಲೆಲ್ರಿ ಸಮೀಪದಾಗ ಪೊಲೀಸ್ ಸ್ಟೇಷನ್ ಐತೇನ್ರಿ? ಹೌದ್ರಿ.
ಬರೀ ಇಂಥದೆಯಾ?
ಹಾ ದೋಸ್ತ, ಯಾಕೆ ದೋಸ್ತ ಹಿಂಗೆ ಹೆಂಗ್ ಮಾಡತ್ತಿ ನನ್ನ? ನಾನು ನಮ್ಮ ಸಂಘದಾಗ ಕರ್ಕೊಂಬಂದ್ ಕಿಸಿ ಒಟ್ಟು ಪೇಂಟ್ ಹೊಡೆಸ್ಬಿಟ್ಟು ನೋಡಿ, ನಿನಗೂ ಕಲರ್ ಕರೀದು.
ಅಲ್ಲೋ ನೀವೇ.
ಅದಕ್ಕಿಂತ ದೊಡ್ಡ ಬಿದ್ದು ಬಡಿ ಅತ್ತಪ್ಪ.
ಪಡಿ ಆನಂದ ಬಿದ್ಪಡಿ ರಾಜು.
ಓ ಬೇದಪಡಿ, ನಾವು ಬಿದ್ಪಡಿ.
ನಾವು ದೊಡ್ಡ ಸಾವುಕಾರ ಬಂದ.